Very good morning. ಇವತ್ತು ನಾವೇನು ಅಭ್ಯಾಸ ಮಾಡ್ತಾ ಇದ್ದೀವಿ ಅಂದರೆ, ಪ್ರಮುಖ ಆಯ್ಕೆಗಳು, ವಿವಿಧ ಹುದ್ದೆಗಳಿಗೆ ಪ್ರಮುಖ ಆಯ್ಕೆಗಳು ಮತ್ತು ಆಯ್ಕೆಯಾದಂತಹ ವ್ಯಕ್ತಿಗಳು, ಪ್ರಮುಖ ಆಯ್ಕೆಗಳು ಮತ್ತು ಆಯ್ಕೆಯಾದಂಥ ವ್ಯಕ್ತಿಗಳು. ಹಾಗಾದರೆ ಪೆಪ್ಸಿಕೋ ಇಂಡಿಯಾದ new CEO, chief executive officer ಆಗಿ ಏನಪ್ಪ ಅಂದರೆ ಜಾಗೃತ್ ಕೊತೇಚ ಅನ್ನೋರು ಆಯ್ಕೆಯಾಗಿದ್ದಾರೆ. ಹೌದಾ? ಜಾಗೃತ್ ಕೊತೇಚ ಅವ್ರನ್ನ ನೀವು ಪಿಕ್ಚರಲ್ಲಿ ನೋಡ್ತಾ ಇದ್ದೀರಾ. ನೆಕ್ಸ್ಟ್, ಡೈರೆಕ್ಟರ್ ಜನರಲ್ ಆಫ್ ಸಶಸ್ತ್ರ ಸೀಮಾ ಬಲ್, DG ಆಗಿ ಯಾವುದ್ರದ್ದು? ಸಶಸ್ತ್ರ ಸೀಮಾ ಬಲದ್ದು ಸೀನಿಯರ್ ಆಫೀಸರ್ ದಲ್ಜಿತ್ ಸಿಂಗ್ ಚೌಧರಿ ಅವರು ಆಯ್ಕೆಯಾಗಿದ್ದಾರೆ. ಹೌದಾ? ಪಿಕ್ಚರ್ ಕಾಣಿಸ್ತಾ ಇದೆ ನಿಮಗೆ. ನೆಕ್ಸ್ಟ್, ಅನೀಶ್ ದಯಾಲ್ ಸಿಂಗ್ ಇವ್ರೇನಪ್ಪ ಅಂದರೆ CRPFನ ಚೀಫಾಗಿ, ಹೌದಾ, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ನ ಚೀಫಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ನೀನಾ ಸಿಂಗ್, ಹೌದಾ, CISFನ ಮುಖ್ಯಸ್ಥರಾಗಿ ಆಯ್ಕೆಯಾಗಿದ್ದಾರೆ. Neena Singh become the first woman to head Central Industrial Security Force. CISನ ವಿಸ್ತೃತ ರೂಪ ಏನು? ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್. ಇದರ ಮುಖ್ಯಸ್ಥರು ಯಾರು? ನೀನಾ ಸಿಂಗ್. ಇವರು ಆಯ್ಕೆಯಾಗಿದ್ದಾರೆ, ಮೊದಲ ಮಹಿಳಾ ಏನಪ್ಪ ಅಂದರೆ ಚೀಫ್. ನೆಕ್ಸ್ಟ್, UPSC member ಆಗಿ, ಹೌದಾ, ಶೀಲ್ವರ್ಧನ್ ಸಿಂಗ್ ಅವರು ಮತ್ತು ಶ್ರೀ ಸಂಜಯ್ ವರ್ಮಾ ಅವರು ಆಯ್ಕೆಯಾಗಿದ್ದಾರೆ. Next, India's WTO ambassador, World Trade Organisation ambassador ಆಗಿ ಸೇಂತಿಲಾಲ್ ಪಾಂಡಿಯನ್ ಸಿ, ಸೇಂತಿಲಾಲ್ ಪಾಂಡಿಯನ್ ಸಿ ಅವರು ಆಯ್ಕೆಯಾಗಿದ್ದಾರೆ. ಪಿಕ್ಚರ್ ಅವ್ರನ್ನ ಕಾಣ್ತಾ ಇದ್ದೀರಾ. Next, DG Acquisition in Defence Ministry, ಹೌದಾ, ಸಮೀರ್ ಕುಮಾರ್ ಸಿನ್ಹಾ ಅವರು ಆಯ್ಕೆಯಾಗಿದ್ದಾರೆ. ಯಾರು? ಸಮೀರ್ ಕುಮಾರ್ ಸಿನ್ಹಾ. BIMSTEC Secretary General role, BIMSTEC Secretary General role ಆಗಿ ಇಂದ್ರಮಣಿ ಪಾಂಡೆ, ಇಂದ್ರಮಣಿ ಪಾಂಡೆ ಅವರು ಆಯ್ಕೆಯಾಗಿದ್ದಾರೆ. Next, CEO of Indian Olympic Association, CEO of ಏನೋ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ನ ಏನು ಆಗಿ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ರಘುರಾಮ್ ಅಯ್ಯರ್ ಅವರು ಆಯ್ಕೆಯಾಗಿದ್ದಾರೆ. ಹೌದಾ? ರಘುರಾಮ್ ಅಯ್ಯರ್ ಅವರು Director of Higher Secondary Education and Additional Charge State Nodal Officer PM Poshan and Director Text Book Production and Manage but Marketing, ಆಮೇಲೆ ಗೌರ್ನಮೆಂಟ್ ಆಫ್ ಒಡಿಸ್ಸಾ, ಈ ಎಲ್ಲ ಹುದ್ದೆಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಯಾರು? CEO of Indian Olympic ಅಸೋಸಿಯೇಷನ್ನ ರಘುರಾಮ್ ಅಯ್ಯರ್ ಅವರು. CEO of Indian Olympic Association ಆಯಿತು. Executive Director, Asian Development Bank, ಹೌದಾ? ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ senior IAS officer Vikas Sheel ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಮಹಾರಾಷ್ಟ್ರದ first woman DG, Director General of Police, ಹೌದಾ, ಮಹಾರಾಷ್ಟ್ರದ ಫಸ್ಟ್ ಮಹಿಳಾ DG ಆಗಿ, ಹೌದಾ, ರಶ್ಮಿ ಶುಕ್ಲಾ ಅವರು ಆಯ್ಕೆಯಾಗಿದ್ದಾರೆ. ಯಾರು? ರಶ್ಮಿ ಶುಕ್ಲಾ.
ಆಮೇಲೆ ನಾಲ್ಸಾ ಎಕ್ಸಿಕ್ಯೂಟಿವ್ ಚೇರ್ಪರ್ಸನ್ ಆಗಿ, NALSA executive chairperson, NALSA, National Legal Service Authority, 1995ಲ್ಲಿ start ಮಾಡಲಾಗಿದೆ. ಜಸ್ಟಿಸ್ ಸಂಜೀವ್ ಖನ್ನಾ ಅವರು ನಾಲ್ಸಾದ ಎಕ್ಸಿಕ್ಯೂಟಿವ್ ಚೇರ್ಪರ್ಸನ್ ಆಗಿ ಆಯ್ಕೆಯಾಗಿದ್ದಾರೆ. ಆಮೇಲೆ DG of the fire service, civil defence ಮತ್ತು ಹೋಮ್ ಗಾರ್ಡ್ಸ್, ಹೌದಾ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆಗಿ ಯಾರು ಆಯ್ಕೆಯಾಗಿದ್ದಾರಪ್ಪ ಅಂದರೆ ವಿವೇಕ್ ಶ್ರೀವಾತ್ಸವ್. DG ಆಗಿ ಯಾರು ಆಯ್ಕೆಯಾಗಿದ್ದಾರೆ? ವಿವೇಕ್ ಶ್ರೀವಾತ್ಸವ್. ಫೈರ್ ಸರ್ವಿಸ್ದು, ಸಿವಿಲ್ ಡಿಫೆನ್ಸ್ದು ಮತ್ತು ಹೋಮ್ ಗಾರ್ಡ್ಸ್ದು. Next, chairman of 17th Finance Commission, oh sorry, very sorry, chairman of 16th Finance ಕಮಿಷನ್ದು Arvind Panagariya. ಇದೇನಪ್ಪ ಅಂದರೆ ಹಳೆಯದು. Chairman of Telecom Regulatory Authority of India, TRAI, chairman of Telecom Regulatory Authority of India, TRAI, ಹೌದಾ? ಇದರ ಚೀಫ್ ಆಗಿ ಫಾರ್ಮರ್ ರೈಲ್ವೆ ಬೋರ್ಡ್ನ ಚೀಫ್ ಅನಿಲ್ ಕುಮಾರ್ ಲಹೋಟಿ, ಅನಿಲ್ ಕುಮಾರ್ ಲಹೋತಿಯವರು ಆಯ್ಕೆಯಾಗಿದ್ದಾರೆ. Next, Lebanese judge Nawaf Salam, Lebanese judge Nawaf Salam elected as a ICJ new president, ಹೌದಾ? International chief justice new president ಆಗಿ ಲೆಬನೀಸ್ ಜಡ್ಜ್ ನವಾಫ್ ಸಲಾಮ್ ಅವರು ಆಯ್ಕೆಯಾಗಿದ್ದಾರೆ. The International Court of Justice ಇದು, ಹೌದಾ? 26 ಜೂನ್ 1945ರಲ್ಲಿ ಪ್ರಾರಂಭಿಸಲಾಗಿದೆ. ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತ ಅಂದರೆ ಹೇಗ್, ನೆದರ್ಲ್ಯಾಂಡಲ್ಲಿ. Sanjay Kumar Jain takes the charge of IRCTC CMD, chief managing director ಆಗಿ ಸಂಜಯ್ ಕುಮಾರ್ ಜೈನ್ ಅವರು. ಯಾವ್ದು? IRCTಸಿದು, Indian Railway Catering and Tourism ಕಾರ್ಪೊರೇಷನ್ದು CMD ಆಗಿ ಆಯ್ಕೆಯಾಗಿದ್ದಾರೆ. ಯಾರು? ಸಂಜಯ್ ಕುಮಾರ್ ಜೈನ್. ಇನ್ನು ICAI, ಹೌದಾ? ICAI elected Ranjit Kumar Agarwal as a new president, ಹೌದಾ? Indian what, sorry, Institute of Chartered Accountants of India, Institute of Chartered Accountants of India, ICAIನ ಏನಪ್ಪ ಅಂದರೆ ಪ್ರೆಸಿಡೆಂಟ್ ಆಗಿ ರಂಜಿತ್ ಕುಮಾರ್ ಅಗರ್ವಾಲ್ ಅವರು ಆಯ್ಕೆಯಾಗಿದ್ದಾರೆ. Next, Southern Railway appoints a first trans femme TTE, breaks barriers in Dindigul, ಹೌದಾ? ಸಿಂಧು ಗಣಪತಿ ಅಣ್ಣವರನ್ನು, ಹೌದಾ, ಆಯ್ಕೆ ಮಾಡಲಾಗಿದೆ ಸದರ್ನ್ ರೈಲ್ವೆಯಿಂದ ಫಸ್ಟ್ ಟ್ರಾನ್ಸ್ ವುಮನ್ TT ಆಗಿ. ಇನ್ನು Champai Soren, Champai Soren the next chief minister of Jharkhand. Next, NPCI, National Payment Corporation of India, appointed Ajay Kumar Chaudhary as a non executive chairman of board. Ajay Kumar Chaudhary as a non executive chairman of board ಯಾವುದ್ರದ್ದು? NPCI ಆಯಿತು. Next, Preeti Razak. Preeti Razak become Indian Army's first women Subedar. Preeti ರಜಾಕ್ನವರು Indian ಭಾರತದ ಏನು ಭಾರತೀಯ ಸೈನ್ಯದ ಮೊದಲ ವುಮನ್ ಸುಬೇದಾರಾಗಿ ಆಯ್ಕೆಯಾಗಿದ್ದಾರೆ. Next, Justice Ritu Bahri. Justice Ritu Bahri appointed first woman justice of Uttarakhand. ಹೌದಾ? ಉತ್ತರಾಖಂಡದ ಮೊದಲ ಮಹಿಳಾ ನ್ಯಾಯಮೂರ್ತಿಯಾಗಿ, ಹೌದಾ, ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾಗಿ ರಿತು ಬಾರಿ, ಜಸ್ಟಿಸ್ ರಿತು ಬಾರಿ ಅವರು ಆಯ್ಕೆಯಾಗಿದ್ದಾರೆ. Next, Justice Mahendra Mohan Srivastava. Justice Mahendra Mohan Srivastava appointed as a Chief Justice of Rajasthan. Rajasthan ಹೈಕೋರ್ಟ್ನ ಏನಪ್ಪ ಅಂದ್ರೆ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರಪ್ಪ ಅಂದ್ರೆ ಮಹೇಂದ್ರ ಮೋಹನ್ ಶ್ರೀವಾಸ್ತವ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಅಲಹಾಬಾದ್ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಅರುಣ್ ಬನ್ಸಾಲಿ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟು ಗುವಾಹತಿಯ ಮುಖ್ಯ ನ್ಯಾಯಮೂರ್ತಿಯಾಗಿ ವಿಜಯ್ ಬಿಷ್ಣೋಯಿ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಕರ್ನಾಟಕದ ಮುಖ್ಯ ನ್ಯಾಯಮೂರ್ತಿಯಾಗಿ ಪಿ.ಎಸ್. ದಿನೇಶ್ ಕುಮಾರ್ ಅವರು. ಇದು ಇಂಪಾರ್ಟೆಂಟ್ ಆಗ್ತದೆ. ಕರ್ನಾಟಕದ ಮುಖ್ಯ ನ್ಯಾಯಮೂರ್ತಿಯಾಗಿ ಪಿ.ಎಸ್. ದಿನೇಶ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಮೇಘಾಲಯದ ಮುಖ್ಯ ನ್ಯಾಯಮೂರ್ತಿಯಾಗಿ ಎಸ್ ವೈದ್ಯನಾಥನ್ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಒರಿಸ್ಸಾದ ಮುಖ್ಯ ನ್ಯಾಯಮೂರ್ತಿಯಾಗಿ ಚಕ್ರಧರಿ ಶರಣ್ ಸಿಂಗ್, ಚಕ್ರಧರಿ ಶರಣ್ ಸಿಂಗ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಪಂಜಾಬ್ ಮತ್ತು ಹರಿಯಾಣ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಗುರುಮೀತ್ ಸಿಂಗ್ ಸಂಧಾವಾಲಿಯಾ, ಸಂಧಾವಾಲಿಯಾ, ಹೌದಾ, ಆ್ಯಕ್ಟಿಂಗ್, ಹೌದಾ, ಅಂದ್ರೆ ಏನೋ ಪರ್ಮನೆಂಟ್ ಅಲ್ಲ, ಆ್ಯಕ್ಟಿಂಗ್ ಆಗಿ ಆಯ್ಕೆಯಾಗಿದ್ದಾರೆ. Chief justice of Jharkhand Shri Chandrashekhar, ಹೌದಾ, ಇವರು ಕೂಡ acting. R.K. Tyagi takes charge of chairman and managing director of Power Grid Corporation of India. Power Grid Corporation of ಇಂಡಿಯಾದ ಏನಪ್ಪ ಅಂದರೆ ಚೇರ್ಮನ್ ಆಗಿ ಆರ್.ಕೆ. ತ್ಯಾಗಿ ಅವರು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. Sue Redfern. Sue Redfern, first ICC appointed woman neutral umpire. Woman neutral umpire ಯಾರು? ಶೂ ರೆಡ್ಫರ್ನ್. ಇನ್ನು Prabowo Subianto elected as the new president of Indonesia. ಹೌದಾ? ಪ್ರಾಬೋವೋ ಸುಬಿಯಾಂಟೋ ಏನಪ್ಪ ಅಂದರೆ ಇಂಡೋನೇಷ್ಯಾದ ಏನೋ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು consecutive ex PM Alexander Stubb elected Finland president. Consecutive ex PM ಅಂದರೆ ಈಗ ಹಿಂದಿನ PM ಏನಿದ್ರಲ್ಲ, ಅವರೇ ಅಲೆಕ್ಸಾಂಡರ್ ಸ್ಟಬ್ ಮತ್ತು ಫಿನ್ಲ್ಯಾಂಡ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಎಲ್ ಸಲ್ವಾಡೋರ್ಸ್ ಪ್ರೆಸಿಡೆಂಟ್, ಎಲ್ ಸಲ್ವಾಡೋರ್ಸ್ ಇದೊಂದು ದೇಶ, ಎಲ್ ಸಲ್ವಾಡೋರ್ನ ಪ್ರೆಸಿಡೆಂಟಾಗಿ ಬುಖೇಲೆ, ಹೌದಾ, ಮತ್ತೆ ಮರು ಆಯ್ಕೆಯನ್ನು ಕೈಗೊಂಡಿದ್ದಾರೆ, ಅದು ಕೂಡ ಹ್ಯೂಜ್ ಮಾರ್ಜಿನಿಂದ. ಇನ್ನು Kazakhstan appointed Olzhas Bektenov, Olzhas Bektenov as a new prime minister. Kazakhstan, ಹೌದಾ, ಏನಪ್ಪ ಅಂದ್ರೆ ಪ್ರಧಾನಮಂತ್ರಿಯನ್ನು ಆಯ್ಕೆ ಮಾಡಿದೆ. ಯಾರನ್ನಪ್ಪ ಅಂದರೆ ಓಲ್ಜಾಸ್ ಬೆಕ್ತನೋವ್ ಅವ್ರನ್ನ.
Yemen appoints Ahmed Awad bin Mubarak. Yemen appoints Ahmed Awad bin Mubarak as new prime minister. ಯೆಮೆನ್ನ ಪ್ರಧಾನಮಂತ್ರಿಯಾಗಿ ಅಹ್ಮದ್ ಅವಾದ್ ಬಿನ್ ಮುಬಾರಕ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು Sultan Ibrahim ascends to the throne as a Malaysia 17th king. ಹೌದಾ? ಮಲೇಷ್ಯಾದ 17ನೇ ರಾಜನಾಗಿ ಸುಲ್ತಾನ್ ಇಬ್ರಾಹಿಂ, ಹೌದಾ, ಗದ್ದಿಗೆಯನ್ನೇರಿದ್ದಾರೆ. Next, Azali Assoumani. Azali Assoumani re elected as a president of Comoros. Comoros ದೇಶದ ಏನಪ್ಪ ಅಂದ್ರೆ ಅಧ್ಯಕ್ಷರಾಗಿ ಅಜಾಲಿ ಅಸೋಮನಿ ಅವರು ಆಯ್ಕೆಯಾಗಿದ್ದಾರೆ. ಇನ್ನು Guatemala's Bernardo Arevalo. Guatemala's Bernardo Arevalo sworn as a president. ಗೌತೆಮಾಲಾಸ್ ಇದೊಂದು ಸಣ್ಣ ದೇಶ. ಈ ಗೌತೆಮಾಲಾದ ಅಧ್ಯಕ್ಷರಾಗಿ ಬರ್ನಾರ್ಡೋ ಅರೆವಾಲೋ ಅನ್ನೋರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ತೈವಾನ್, ರಿಪಬ್ಲಿಕ್ ಆಫ್ ಚೈನಾ, ಹೌದಾ, ಲೈ ಚಿಂಗ್ ತೆ ವಿಲಿಯಂ ಲೈ, ಲೈ ಚಿಂಗ್ ತೆ ವಿಲಿಯಂ ಲೈ ಅವರು ಆಯ್ಕೆಯಾಗಿದ್ದಾರೆ. Next, Democratic Republic of Congo. Democratic Republic of Congo ಇದರ ಏನಪ್ಪ ಅಂದ್ರೆ ಮುಖ್ಯಸ್ಥರಾಗಿ ಫೆಲಿಕ್ಸ್, ಹೌದಾ, ಸಿಸೆಕೆಡಿ, ಫೆಲಿಕ್ಸ್ ಸಿಸೆಕೆಡಿ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಭೂತಾನ್ನ ಪ್ರಧಾನಮಂತ್ರಿಯಾಗಿ ಮತ್ತೆ ಮರು ಆಯ್ಕೆಗೊಂಡಿದ್ದಾರೆ. ಯಾರಪ್ಪ ಅಂದರೆ ಸೇರಿಂಗ್ ತೋಬ್ಗೆ, ಸೇರಿಂಗ್ ತೋಬ್ಗೆ ಅವರು ಭೂತಾನ್ನ ಪ್ರಧಾನಮಂತ್ರಿಯಾಗಿ ಮತ್ತೆ ಮರು ಆಯ್ಕೆ ಹೊಂದಿದ್ದಾರೆ. ಹಾಗಾದರೆ ಇಷ್ಟು ಏನಪ್ಪ ಅಂದರೆ ಮುಖ್ಯ ಹುದ್ದೆಗಳ, ಅಂತಾರಾಷ್ಟ್ರೀಯ ಆಗಿರ್ಬೋದು ಅಥವಾ ಮುಖ್ಯ ಹುದ್ದೆಗಳ, ವಿವಿಧ ಹುದ್ದೆಗಳ ಆಯ್ಕೆ ಮತ್ತು ಅವರ ಹೆಸರುಗಳು, ಆಯ್ಕೆ ಮತ್ತು ಅವರ ಹೆಸರು. Thank you.